Hi hello friends, welcome back to my channel Karnataka Mandi Kerala life. ವೀಕ್ಷಕರೇ, ಎಲ್ಲರೂ ಹೆಂಗದೀರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿಂದೊಂದು ಸ್ಪೆಷಲ್ ವಿಡಿಯೋ ಅಂದರೆ ಹೇಳ್ರಿ, mother's day celebration ಆಗಿತ್ತು. ಫಸ್ಟ್ ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನೋಡಿರಿ, ನಮ್ಮೆಲ್ಲರ ಜೀವನದಲ್ಲಿ ಅತಿ ಬೆಲೆ ಕಟ್ಟಲಾಗದಂತಹ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಅದು ತಾಯಿನ. ಅದು ಎಲ್ಲರಿಗೂ ಗೊತ್ತೈತಿ. ಅಂತಹ ವ್ಯಕ್ತಿತ್ವ ಹೊಂದಿದಂತಹ ತಾಯಂದಿರ ದಿನದ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋ ಒಂದು ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಈ ವರ್ಷದ ಹ್ಯಾಪ್ ಮದರ್ಸ್ ಡೇ ಬಹಳ ಅಂದ್ರೆ ಬಹಳ ಪ್ರತ್ಯೇಕತೆ ಇತ್ತು ರೀ. ಯಾಕಂದ್ರೆ ನಾ ಇಲ್ಲಿ ಊರಿನೊಳಗಿದ್ದೆಲ್ಲ, ಹಾಗಾಗಿ ಎಲ್ಲರೂ ಸೇರಿದ್ವಿ. ಸೇರಿ ಮೇಲೆ ಸೇರಿ ಡೆಕೋರೇಷನ್ ಎಲ್ಲ ಮಾಡಿ ಮದರ್ಸ್ ಡೇ ಸ್ಪೆಷಲ್ ಆಗಿತ್ತು. ಬಹಳ ಸಂತೋಷ ಅನಿಸಿತ್ತು. ಒಂಥರ ಸಂತೋಷದ ಜೊತೆಗೆ ಒಂದು ಪ್ರೌಡ್ ಫೀಲ್ ಆತು. ಯಾಕಂದ್ರೆ ನಾವು ನಾನು ಒಬ್ಬಾಕಿ ತಾಯಿ ಅದೀನಿ, ಅದು ಬಹಳ ಸಂತೋಷ ಆತು. ನೋಡಿರಿ, ಎಲ್ಲ ಹುಡುಗರಿಗೆ ಎಲ್ಲ ಹುಡುಗರೆಲ್ಲ ನಿಂತು ಆಮೇಲೆ ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ. ಒಂಥರ ಹುಡುಗರಿಗೆ ಬಹಳ ಸಂತೋಷ ಆಯ್ತು. ಡಿಫ್ರೆನ್ಸ್ ಡಿಫ್ರೆಂಟಾಗಿ ಅವರು ಎಂಜಾಯ್ ಮಾಡಿದರು. ನೋಡಿರಿ, ಇಷ್ಟಾಗಿತ್ತು. ನೋಡಿರಿ, ಮಕ್ಕಳೆದುರಿಗೆ ಈ ಥರ ಮದರ್ಸ್ ಡೇ ಆಚರಣೆ ಮಾಡೋದ್ರಿಂದ ತಾಯಂದಿರ ಬಗ್ಗೆ ಅವರಿಗೆ ಅಭಿಮಾನ, ಗೌರವ ಬರುತ್ತೆ ಅಂತ ನನ್ನ ಅನಿಸಿಕೆ. ನೋಡಿರಿ, ಮದರ್ಸ್ ಡೇ ಅವತ್ತೊಂದು ದಿನ ಅಷ್ಟು ಆಚರಣೆ ಮಾಡೋದು ಬೇಡ,ಎಲ್ಲಾ ದಿವಸನೂ ಅಮ್ಮಂದಿರಿಗೆ ತಾಯಂದಿರಿಗೆ ಗೌರವ ಕೊಡೋಣ. ಅದನ್ನು ನೋಡಿ ನಮ್ಮ ಮಕ್ಕಳು ಸಹಿತ ಆ ಒಂದು ನಿಯಮಗಳನ್ನು ಅವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊತಾರೆ ಅಂಥೇಳಿ ನನ್ನ ನನಗೆ ಅನಿಸ್ತೈತಿ. ನೋಡಿರಿ, ಎಲ್ಲ ಹೆಣ್ಮಕ್ಳ ಜೀವನದೊಳಗೆ ತಾಯ್ತನ ಅನ್ನೋದು ಒಂದು ಬೆಲೆ ಕಟ್ಟಲಾದಂತಹ ಘಟ್ಟ ಅಂತ ಹೇಳ್ಬೋದು. ಆ ಒಂದು ಸ್ತ ಹಂತದೊಳಗೆ ನಮ್ಮದೇ ಆದಂತಹ ರೆಸ್ಪಾನ್ಸಿಬಿಲಿಟಿಗಳನ್ನು, ಜವಾಬ್ದಾರಿಗಳನ್ನು ನಾವು ಹೊಂದಲೇಬೇಕಾಗತ್ತೆ, ಅದನ್ನು ನಿಭಾಯಿಸಲೇಬೇಕಾಗತ್ತೆ. ಆವಾಗ ನಮ್ಗೆ ತಾಯ್ತನದ ಒಂದು ಪರಿಪೂರ್ಣ ಅನುಭವನ ನಮ್ಗೆ ಅನುಭವಿಸ್ ಅನುಭವಿಸ್ದಂಗೆ ಆಗುತ್ತೆ. ನೋಡಿರಿ, ತಂದಿರ್ಲಾರ್ದ ಜೀವನ ಮಾಡೋದು ಕಷ್ಟ ಅಲ್ಲ. ಯಾಕಂದ್ರೆ ತಾಯಿ ಇರ್ತಾಳೆ, ಅದೆಲ್ಲ ನೋಡ್ಕೊಂಡು ಹೋಗ್ತಾಳೆ, ನಿಭಾಯಿಸ್ಕೊಂಡು ಹೋಗ್ತಾಳೆ. ಆದ್ರೆ ತಾಯಿ ಇರ್ಲಾರ್ದ ಜೀವನ ಮಾಡೋದು ಬಹಳ ಕಷ್ಟ. ಅಷ್ಟು ತಾಯಿಯ ಮಹತ್ವ ನಮ್ಮ ಜೀವನದಲ್ಲಿ, ಎಲ್ಲರ ಜೀವನದಲ್ಲಿ ಅಷ್ಟು ಮಹತ್ವ ಆಗೈತಿ. ಅಂತಹ ತಾಯಂದಿರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ, ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಮದರ್ಸ್ ಡೇಯನ್ನು ಸೆಲೆಬ್ರೇಷನ್ ಮಾಡ್ಕೊಂಡ್ರಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.